ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಸರ್ ಎರಡು two thousand ten sir.
Owner ಎಷ್ಟಾಗಿದ್ದಾರೆ?
Owner second ಓನರ್ದಾಗಿದೆ sir ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ sir.
ಯಾವ್ದು?
F C F C passing ಬಂದ್ಬಿಟ್ಟು ಏಪ್ರಿಲ್ ಅಲ್ಲಿ ಇದೆ ಸರ್.
ಹ್ಞೂ
ಪಾಸಿಂಗ್.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಹಾರ್ಡ್ ಕ್ಯಾಶಲ್ಲಿ.
ಎಮ್ ಎಚ್ ಪಾಸಿಂಗ್ ಇದು?
ಹೌದು ಸರ್, ಎಮ್ ಎಚ್.
ಏನು ಮಾಡ್ತಿಲ್ಲ?
ಏನು ಸರ್?
ಕೆ ಏನು ಮಾಡ್ಸಿರಲ್ಲ ಗಾಡಿ?
ಕೆ ಮಾಡಿಸಿಲ್ಲ ಸರ್, ವೈಟ್ ಬೋರ್ಡ್ ಇದೆ ಸರ್.
ಬೋರ್ಡ್. ಗಾಡಿದ ಫೀಚರ್ಸ್ ಏನು ಒಳಗಡೆ?
ಓ ಎ ಸಿ ಇದೆ ಸರ್.
ಹ್ಮ್ ಹ್ಮ್
ಮ್ಯೂಸಿಕ್ ಸಿಸ್ಟಮ್, seat cover coaching ಎಲ್ಲ ಹೊಸದಿದ್ದೇನೆ.
ಸೀಟ್ಗಳೆಲ್ಲ ಚೆನ್ನಾಗೈತೆ.
ಹೊಸದಿದೆ ಸರ್.
ಹ್ಮ್
ಟೈರು ಸೆವೆಂಟಿ ಪರ್ಸೆಂಟ್ ಇದೆ ಸರ್, ನಾಲ್ಕು.
ಹ್ಮ್
ಓಕೆ ಸರ್, ಅಷ್ಟೇ.
A C, power steering, power ವಿಂಡೋನಾ?
ಹಾಂ, power steering, power window sir.
ಅದು ವಿಡಿಯೋ ವಿಡಿಯೋನೇ ಯಾವ್ದು ಗಾಡಿ?
ಯಾವುದು sir? V D I sir.
ಇದು Diesel variant?
ಹಾಂ, Swift V D I sir.
Twenty ಬರ್ತದೆ ಮೈಲೇಜ್ ಗಾಡಿ?
ಟ್ವೆಂಟಿ ತ್ರೀ ಬರುತ್ತೆ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಚಿಕ್ಕೋಡಿ ಸರ್, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಸರ್ ಎರಡು ಲಕ್ಷ ಎಂಬತ್ತು ಸಾವಿರ ಹೇಳ್ತೀನಿ ಸರ್.
ಎರಡು ಎಂಬತ್ತು?
ಹೌದು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ಪಾರ್ಟಿ ಬಂದವರೆ ಮುಂದೆ ಅವ್ರೇನು ಚೆಕ್ ಎಲ್ಲ ಮಾಡಿ ಗಾಡಿ ಎಲ್ಲ ಅಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಸರ್.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹೌದು ಸರ್.
ಎರಡಿಗೆ ಎರಡು ಎಂಬತ್ತು ಹೇಳ್ತಾ ಇದ್ದೀರಾ?
ಹೌದು ಸರ್. ಅವ್ರ ಗಾಡಿಗೆ ಅವ್ರಿಗೂ ನಮ್ಮ ಪಾರ್ಟಿ ಬಂದ್ಮೇಲೆ ಅಪೋಸಿಟು ಅವ್ರಿಗೂ ನೋಡಿ ಪಸಂದ್ ಬಂದ್ ಬಗ್ಗೆ ಸರ್.
ಹ್ಞೂ ಎರಡು ಸಾವಿರದ ಮಾಡಲ್ ಎಷ್ಟು ಗಾಡಿ ಇದು?
ಹತ್ತು ಎಂಡಿಂಗ್ ಐತ್ರಿ ಸರ್.
ಹತ್ತು ending. Owner?
Owner sir, second ಓನರ್ದಾಗಿದೆ sir ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಏಪ್ರಿಲ್ ವರೆಗೆ ರನ್ನಿಂಗ್ ಇದೆ ಸರ್.
ಹ್ಞೂ ಸ್ವಿಫ್ಟ್ ವಿ ಡಿ I ಅಲ್ಲ?
ಹೌದು sir.
Swift V D I.
ಹೌದು ಸರ್.
ಓಕೆ ಓಕೆ ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಲೊಕೇಶನ್ ಸರ್, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಸರ್.
ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ sir.
Thank you.
Thank you sir, thank you.